ಬಿಡದಿಯ ವೇಸ್ಟ್ ಟು ಎನರ್ಜಿ ಘಟಕಕ್ಕೆ ಇಂಧನ ಸಚಿವರ ಭೇಟಿ, ಪರಿಶೀಲನೆ. ರಾಜ್ಯದ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಅವರು ಮಂಗಳವಾರ ಬಿಡದಿಯ ವೇಸ್ಟ್ ಟು ಎನರ್ಜಿ ಘಟಕಕ್ಕೆ ಭೇಟಿ ನೀಡಿ ಘಟಕದ ಕಾರ್ಯನಿರ್ವಹಣೆಯನ್ನು ಪರಿಶೀಲಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಬಿಡದಿಯ ವೇಸ್ಟ್ ಟು ಎನರ್ಜಿ ಘಟಕ ತಿಂಗಳ ಹಿಂದೆ ಪೂರ್ಣಗೊಂಡಿತ್ತು. ಅದನ್ನು ಸ್ವಾಧೀನಪಡಿಸಿಕೊಂಡಿರಲಿಲ್ಲ. ಅದನ್ನು ನೀವೇ ನಡೆಸಿ, ಅದರ ಸಮಸ್ಯೆಗಳಿದ್ರೆ ತಿಳಿಸಿ ಎಂದು ಘಟಕದವರಿಗೆ ಹೇಳಿದ್ದೆವು. ಅಷ್ಟರಲ್ಲಿ ದುರದೃಷ್ಟದಿಂದ ಈ ರೀತಿಯ ಅನಾಹುತ ಸಂಭವಿಸಿದೆ. ಕಾರ್ಮಿಕರಿಗೆ ಸುಟ್ಟ ಗಾಯಗಳಾಗಿವೆ. ಅವಘಡದ ವಿಚಾರಣೆಗಾಗಿ ಸಮಿತಿಯೊಂದನ್ನು ರಚಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಕಸದಿಂದ ವಿದ್ಯುತ್ ಉತ್ಪಾದನೆ ಮಾಡುವ ಉಷ್ಣ ವಿದ್ಯುತ್ ಸ್ಥಾವರ ಬಾಯ್ಲರ್ ಅನ್ನ ತಾಂತ್ರಿಕ ಪರಿಣಿತರಿಲ್ಲದೆ ತೆರೆದ ಕಾರಣ ಬೆಂಕಿ ಹಾಗೂ ಬಿಸಿ ಬೂದಿ ಅಲ್ಲಿದ್ದ ಕಾರ್ಮಿಕರ ಮೇಲೆ ಏಕಾಏಕಿ ಚಿಮ್ಮಿದೆ. ಇದರಿಂದಾಗಿ ಅನಾಹುತ ಸಂಭವಿಸಿದೆ ಅಂತ ಹೇಳಿದರು. ಇದರಿಂದ ಗಾಯಗೊಂಡಿರುವ ಕಾರ್ಮಿಕರಿಗೆ ಹೆಚ್ಚಿನ ಚಿಕಿತ್ಸೆ ನೀಡುವಂತೆ ಈಗಾಗಲೇ ಆರೋಗ್ಯ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಚಿಕಿತ್ಸೆಗೆ ಸರ್ಕಾರದಿಂದ ಹಣ ಪಾವತಿಸಲಾಗುವುದು. ಪರಿಹಾರ ವಿತರಣೆಗೆ ಹಾಗೂ ಮುಂದೆ ಇಂತಹ ಅನಾಹುತಗಳು ಆಗದಂತೆ ಘಟಕದ ನಿರ್ದೇಶಕರ ಬಳಿ ಚರ್ಚೆ ಮಾಡಲಾಗುವುದು ಎಂದರು. ಇಲ್ಲಿ ಸ್ಥಾಪಿಸಿರುವ ವೇಸ್ಟ್ ಟು ಎನರ್ಜಿ ಘಟಕದಿಂದ ವಾಸನೆ ಬರ್ತಾ ಇದೆ ಎಂಬ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಸಚಿವರು, ಈ ಘಟಕದಿಂದ ವಾಸನೆ ಬರುವುದಿಲ್ಲ, ಕಸ ತರುವ ಲಾರಿಯಿಂದ ವಾಸನೆ ಬರ್ತಾ ಇದೆ. ಆದ್ದರಿಂದ ತ್ಯಾಜ್ಯವನ್ನು ಹೊತ್ತು ತರುವ ಲಾರಿಗಳು ತ್ಯಾಜ್ಯವನ್ನು ಮುಚ್ಚಿ ತರಬೇಕು ಎಂದು ತಿಳಿಸಲಾಗಿದೆ. ಹಾಗೂ ಕಸ ಸುರಿದು ಹೋಗುವ ಖಾಲಿ ಲಾರಿಯನ್ನು ತಕ್ಷಣ ಅಲ್ಲೇ ಸ್ವಚ್ಛ ಮಾಡಲು ತಿಳಿಸಲಾಗುವುದು. ಇದರಿಂದ ಯಾವುದೇ ವಾಸನೆ ಬರುವುದಿಲ್ಲ ಎಂದು ತಿಳಿಸಿದರು. ಮಾಗಡಿ ಶಾಸಕರಾದ ಎಚ್.ಸಿ. ಬಾಲಕೃಷ್ಣ, ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಜಿಲ್ಲಾಧಿಕಾರಿ ಯಶವಂತ ವಿ ಗುರುಕರ್, ಘಟಕದ ಮುಖ್ಯ ಇಂಜಿನಿಯರ್ ಸೂರ್ಯಕಾಂತ್, ಘಟಕದ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅನಿತಾ ಸೇರಿದಂತೆ ಘಟಕದ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Ravi, photo.
From here we can the operator feed the hopper here. Waste we feed the RDF.
Dry waste.
The Municipal Corporation, they are collecting the fuel and storing the waste.
ಎಲ್ಲ ಜನಕ್ಕೆ ಒಳ್ಳೇದಾಗಲಿಕ್ಕೆ ಮಾಡಿದ್ದು.
ಹೌದೌದು.
ಆಯ್ತಲ್ಲ? ಈಗ ಜನಕ್ಕೆ ಅನಾನುಕೂಲ ಆಗ್ತಾ ಅಂದ್ಬಿಟ್ಟು ಅದನ್ನ ಸರಿ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಯೋಚನೆ ಮಾಡ್ಬೇಕು. ನೀವು ಹೇಳೋದು ನಾನು ಒಪ್ಕೊಳ್ತೀನಿ.
ಅದೇ ಮಾಡ್ತಾರೆ ಸಾಹೇಬ್ರು, ಹೇಳ್ಬಿಡು, ಅದೇ ಮಾಡ್ತಾರೆ.
ನಾಗೇಶ ಸೇರ್ಕೊಂಡ್ರು ಅಂತಲ್ಲ, ಜನಕ್ಕೆ ತೊಂದರೆ ಆಗ್ತದೆ. ನಾಗೇಶ ಸೇರ್ಕೊಂಡ ಅಂತಲ್ಲ, ಪ್ರತಿಯೊಬ್ಬರಿಗೂ ಅನಾನುಕೂಲ ಆಗ್ತಾ ಇದೆ ಇಲ್ಲಿ. ನಾಗೇಶ ಸೇರ್ಕೊಂಡಿಲ್ಲ ಇಲ್ಲಿ, ನಾಗೇಶ ಸೇರ್ಕೊಂಡಿಲ್ಲ ಅಣ್ಣ. ನಾವ್ ಹೇಳ್ಬೋದು, ನಿಮ್ ಕೇಳ್ದಾಗ ಏನಂದ್ರಿ, ನಾನೇನ ಬಂದು ಏನಾದ್ರು ಏನ್ ಮಾಡಿದ್ರೆ ಮಾಜಿ ಶಾಸಕರು ಮಾಡಿದ್ರು, ನಾಳೆ ದಿನ ಬಾಲಣ್ಣ ಏನೋ ಕಾಸು ಕೇಳಕ್ ಬಂದವನೆ ಅಂತ ಮಾಡೋರು ಅಂತ ನೀವು ಹೇಳಿದ್ರಿ. ನೀವು ಉತ್ತರ ನಮ್ಗೆ ಅದು ಕೊಟ್ರಿ ನೀವು ಅಲ್ವಾ? ನಾವೀಗ ಯಾವ ರೀತಿ ಕೇಳೋಣ? ಕಾನೂನು ಸರಿ ಮಾಡೋದಂತಲ್ಲ, ಸರಿ ಮಾಡಕ್ಕೆ ಎಷ್ಟು ಸಲ ನಾವು ರಿಕ್ವೆಸ್ಟ್
ಈಗ ಮಿನಿಸ್ಟರ್ ಗಮನಕ್ಕೆ ತಂದಿದ್ಯಾ?
ಅಲ್ಲ, ವಿಚಾರ ಹೇಳಿದ್ ನಿಮ್ಗೆ ಅಲ್ಲಿ ಅದಕ್ಕೆ.
ರೆಕ್ಟಿಫೈ ಮಾಡೋಣ ಬಿಡು, ಆಯ್ತು.
ಅಣ್ಣ, ಬರೀ 6 ಲಕ್ಷ ಜಮೀನು ಕಳ್ಕೊಂಡವ್ರಲ್ಲ ಇವತ್ತು ಯಾರ ಸೆಟ್ ಮಾಡ್ರಿ. ಆ ವಿಚಾರ ಹೇಳ್ಬಿಡ್ತೀನಿ. ಪೊಲೀಸ್ ತನಿಖೆ
ನಾನು ACS ಮತ್ತು ನಮ್ಮ ಸ್ನೇಹಿತರ MLA Balakrishna ಅವರು ನಾವು ಬಂದಿದ್ದೀವಿ. ನಮಗೇನಂತ ಇಟ್ಬಿಟ್ರೆ ಈ ಪ್ಲಾಂಟು ಒಂದು ತಿಂಗಳಿಂದ ರೆಡಿಯಾಗಿದೆ ಅಂತ ಹೇಳಿದ್ರು. ಬಟ್ ನಾವು ಅದನ್ನು ಟೇಕ್ ಓವರ್ ಮಾಡಲಿಲ್ಲ. ನೀವು ನಡೆಸಿಬಿಟ್ಟು ಏನಾದರೂ ಅದಕ್ಕೆ ಏನಾದರೂ ಕಂಪ್ಲೇಂಟ್ಸ್ ಇದೆಯಾ ನೋಡಲಿಕ್ಕೆ. ಇದರಲ್ಲಿ ಇದೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗಿದೆ. ಸ್ವಲ್ಪ ಅದು ಆಗಬಾರ್ದಾಗಿತ್ತು. ಇವರು ನನಗೆ ಗೊತ್ತಿರೋ ಹಾಗೆ ನಾವೊಂದು ಎನ್ಕ್ವೈರಿ ಕಮ್ಮಿ ಒಂದು ಹಾಕ್ಬಿಟ್ಟು ಅದಕ್ಕೆ ಏನು ಕಾರಣ, ಕಾಸು ಏನಾಯಿತು ಇದಕ್ಕೆ ಹೇಳದೆ ನಾನೇನು ಆಫ್ ಹ್ಯಾಂಡಾಗಿ ಏನು ಹೇಳಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನಾವು ಹೋಗಿ ಅದಕ್ಕೆ ಡಿಸ್ಕಸ್ ಮಾಡಿಬಿಟ್ಟು ACS ಅವರು ನಮ್ಮ ಶಾಸಕರು.
ಆ ರೀತಿ ನೆಗ್ಲಿಜೆನ್ಸ್ ಏನು ಅಂತ ಹೇಳಿ ಸರ್, ಇಲ್ಲಿ ನೋಡ್ಕೊಂಡು ಕಾರ್ಮಿಕರನ್ನ ಆ ರೀತಿ
ಅಲ್ಲ, ನೆಗ್ಲಿಜೆನ್ಸ್ ಬಿಟ್ಟು ಮೇಲ್ನೋಟಕ್ಕೆ ಏನಾಗಿದೆ, ಇದು ಒಂದು ಪ್ಲಾನ್. ಅಲ್ಲಿ ಹೋಗಿ ಬರೀ ವರ್ಕರ್ಸ್ಗಳು ಹೋಗಿ ಅದನ್ನು ಮಾಡಬಾರ್ದು. ಅಂದರೆ ಟೆಕ್ನಿಕ್ ಪರ್ಸನಲ್ಲಿ ಇದ್ದುಬಿಟ್ಟು ಅದನ್ನು ಓಪನ್ ಮಾಡಿದಾಗ ಕಂಪ್ಯೂಟರ್ ಆಶೆ ಬಂದುಬಿಡ್ತು, ಈಗ ಫೈರ್ ಬಂತು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಆ ಥರ ಆಗಬಾರ್ದಲ್ಲ. ಬಟ್ ನಾನು ಅದಕ್ಕೆ ಯಾರಾದ್ರು ಎಕ್ಸ್ಪರ್ಟ್ನ ಕರೆಸ್ಬಿಟ್ಟು ಹೇಳಿದೆ ನಾನು, ಅದು ಆಗಿದ್ದು ಸರಿಯಾ ಇಲ್ವೋ ಅಂದ್ಬಿಟ್ಟು ನಾನೊಬ್ಬ ಮಂತ್ರಿಯಾಗಿ ಹೇಳೋದು ತಪ್ಪಾಗ್ತದೆ. ಅದಕ್ಕೆ ನಿಮಗೆ ಅದಕ್ಕೆ ಕಳಿಸಿ, ಜನ ಕಳಿಸ್ಬಿಟ್ಟು ಅದಕ್ಕೆ ಒಂದು ಎನ್ಕ್ವೈರಿ ಮಾಡಿಬಿಟ್ಟು ಅದ್ರ ವಿಚಾರದಲ್ಲಿ ನಿಮಗೆ
ಅಂದ್ರೆ ಟ್ರೈನ್ಡ್ ವರ್ಕರ್ ಇಲ್ಲ ಅನ್ನೋದು ಕಾಣಿಸುತ್ತೆ ಸರ್. ಇಲ್ಲಿ ಕರೆಕ್ಟಾಗಿ ಟ್ರೈನಿಂಗ್ ಕೊಟ್ಟಿಲ್ಲ ಅಥವಾ ಯಾವ ಥರ?
ಇಲ್ಲ, ವರ್ಕರ್ ಅಲ್ಲ, ಅವರು ಆ ಬಾಯ್ಲರ್ನ ಓಪನ್ ಮಾಡ್ತಾರೆ. ಬಾಯ್ಲರು ಇದನ್ನು ಓಪನ್ ಮಾಡೋದು ನಮಗೆ ಲೇಮ್ಯಾನ್ ಆಗಿ ಗೊತ್ತಾಗ್ತದೆ, ಅದು ಓಪನ್ ಮಾಡಬಾರ್ದು. ಅದನ್ನು ಓಪನ್ ಮಾಡಬೇಕಾದ್ರೆ ಟೆಕ್ನಿಕಲ್ ಆಗಿ ಎಕ್ಸ್ಪರ್ಟ್ಸ್ ಹೇಳಿಬಿಟ್ಟು ಅವ್ರು ನಿಂತ್ಬಿಟ್ಟು ಮಾಡಬೇಕಾಗಿತ್ತು ಕಾಣ್ತದೆ ಅಥವಾ ನನಗೆ ಅನಿಸ್ತದೆ. ಎಲ್ಲದಕ್ಕೂ ನಾನೇನೋ ಡಿಸಿಷನ್ ಹೇಳೋದಿಲ್ಲ, ಒಂದ್ಸತಿ ನೋಡ್ಬಿಟ್ಟು ಎಕ್ಸ್ಪರ್ಟ್ಸ್ ಬರಬೇಕಲ್ಲ.
ಓರ್ವ ವ್ಯಕ್ತಿ
ಸೂಪರ್ವೈಸ್ ಮಾಡ್ತೀರಾ ಅಂತ ವ್ಯಕ್ತಿ ಸೂಚನೆ ಕೊಡದೆ ಅವ್ರು ಓಪನ್ ಮಾಡಿದಾರಾ ಸರ್? ಅದು
ನಾನು ಅದೇ ನಿಮಗೆ ಹೇಳಿದ್ದು, ಅದನ್ನು ಯಾರಾದರೂ ಎಕ್ಸ್ಪರ್ಟ್ ಬಂದುಬಿಟ್ಟು ಅದನ್ನು ಒಂದು ಇನ್ವೆಸ್ಟಿಗೇಷನ್ ನಮ್ಮ ಪೊಲೀಸರು ಇರ್ತಾರೆ, ಎಕ್ಸ್ಪರ್ಟ್ ಬರ್ತಾರೆ, ಅದನ್ನೆಲ್ಲ ಮಾಡಿಬಿಟ್ಟು ಅವ್ರನ್ನ ಕರೆದು ಕೇಳಿದಾಗ ಗೊತ್ತಾಗ್ತದೆ. ಇದು ವಿಚಾರ, ಇನ್ಸಿಡೆಂಟ್ ವಿಚಾರದಲ್ಲಿ ಒಂದು ಎನ್ಕ್ವೈರಿ ಮಾಡಿಸಲಿಕ್ಕೆ ಇದು ಮಾಡ್ತೀವಿ, ಆರ್ಡರ್ ಮಾಡ್ತೀವಿ.
ಸರ್, ಈಗ ಓರ್ವ ಡೆತ್ ಆಗಿದೆ, 4 ಜನ ಇಂಜೂರ್ಡ್ ಆಗಿದ್ದಾರೆ, ಅವ್ರಿಗೆ ಪರಿಹಾರ ಏನಾದರೂ ಕೊಡುವಂಥದ್ದು?
ನೋಡಿ, ಪರಿಹಾರ ಕೊಡೋದಕ್ಕೆ ನಾನು ಆವತ್ತೇ ನನಗೆ ಗೊತ್ತಾದಂಗೆ ಎಲ್ಲ ಇದನ್ನು ತಗೊಳ್ಳೋದಕ್ಕೆ ಹೇಳಿದ್ವಿ, ನಮ್ಮ ಇಂಜಿನಿಯರ್ಗಳಿಗೆ ಹೇಳಿದ್ವಿ, ಡಾಕ್ಟ್ರು ನಮ್ಮ ರಾಥೋಡ್, ಪ್ರಕಾಶ್ ರಾಥೋಡ್ ಮಿಸಸ್ಸು ಅವರೊಟ್ಟಿಗೆ ನಮ್ಮ ಬರ್ನಿದಲ್ಲಿ ಅವರೊಟ್ಟಿಗೂ ಮಾತಾಡಿ, ಡೈರೆಕ್ಟರ್ ಆಗಿದ್ದಾರೆ, ಅವರೊಟ್ಟಿಗೆ ಸುಜಾತ ಅವರೊಟ್ಟಿಗೂ ಮಾತಾಡ್ತೀನಿ, ಎಲ್ಲ ಹೇಳಿದ್ದೀನಿ. ಅವ್ರದ್ದು ಕಾಂಪನ್ಸೇಷನ್ ಕೊಡೋದು ಅದನ್ನೆಲ್ಲ ಮಾಡೋಣ. ಬಟ್ ಇದು ಏಕೆ ಇನ್ಸಿಡೆಂಟ್ ಆಗಿದ್ದ ವಿಚಾರದಲ್ಲಿ ನಾವು ಇದು ಮುಂದೆ ಆಗಬಾರ್ದಲ್ಲ, ಅದ್ರ ವಿಚಾರ ಮಾತಾಡ್ತಾರೆ.
ಆಗಬಾರ್ದು ಅಷ್ಟೇ,
ಅದ್ರ ಬಾಕಿ ಇರೋದೆಲ್ಲ ಮಾಡೋಣ, ಇದೇನು ತೊಂದರೆ ಇಲ್ಲ. ಅದನ್ನು ಮಾಡೋದು ಪಾಪ ಅವರು ಒಬ್ಬರು ಸೀರಿಯಸ್ ಆಗಿದ್ದಾರೆ. ಮೊನ್ನೆನೂ ಹೇಳಿದೆ ನಾನು, ನಮ್ಮಲ್ಲಿ ಕೆಲವೆಲ್ಲ ಎಲೆಕ್ಟ್ರಿಕ್ ಶಾಕ್ ಆಗ್ತದೆ, ಬರ್ನ್ ಆಗ್ತದೆ, ಸತ್ತವರಿಗೆ ಮಾತ್ರ ಪರಿಹಾರ ಕೊಡ್ತಾರೆ.
ಅದಕ್ಕೆ ಅವರು ಇದಾಗಿರ್ತಾರೆ, ಇನ್ವ್ಯಾಲಿಡ್ ಆಗಿರ್ತಾರೆ, ಸೀರಿಯಸ್ ಆಗಿದೆ. ಅದಕ್ಕೂ ಸಮೇತ ಒಂದು ಪಾಲಿಸಿ ಮಾಡಿದ್ರು ಹೇಳಿದ್ದೀನಿ. ಅದು ಅವರು ಸಮೇತ ಸತ್ತಂಗೆ ಆಗ್ತದೆ, ಯಾಕಂದರೆ ಬದುಕಿದವರು ಸಮೇತ ಅವ್ರಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದು ಒಂದು ಹೇಳಿದ್ದೀನಿ. ಅದೇ ರೀತಿಯಲ್ಲಿ ಇವ್ರದ್ದು 75% ಬರ್ನ್ ಆಗಿದೆ ಅಂದರೆ it is very serious. But ಆದಷ್ಟು ಚಿಕಿತ್ಸೆ ಕೊಟ್ಟುಬಿಟ್ಟು ಅವ್ರನ್ನ ಬದುಕಿಸ್ಲಿಕ್ಕೆ ಕ್ರಮ. ಅದಕ್ಕೆ ಎಷ್ಟು ಖರ್ಚಾದರೂ ನಾವು ಖರ್ಚು ಮಾಡ್ತೀವಿ ಅದು.
ಯಾವಾಗ ಉದ್ಘಾಟನೆ ಯಾವಾಗ ಆಗುತ್ತೆ ಸರ್? ಹೇಗೆ?
ಇಲ್ಲ, ಉದ್ಘಾಟನೆ ಮಾಡಲಿಕ್ಕೆ ಅಂದ್ರೆ ಬಿಟ್ಟು ಇದೆ. ನಾವು ಉದ್ಘಾಟನೆ ಮಾಡಿಬಿಟ್ಟು ಈ ಥರ ಪ್ರಾಬ್ಲಮ್ ಆದರೆ ಟ್ರಯಲ್ ರನ್ ಮಾಡಿದ್ದೆ ಹೇಳ್ತೀವಿ. ಟ್ರಯಲಲ್ಲಿ ಇನ್ಸಿಡೆಂಟ್ ಆಗಿದೆಯಲ್ಲ, ಇದನ್ನು ರೆಕ್ಟಿಫೈ ಮಾಡಿದ್ಮೇಲೆ ಉದ್ಘಾಟನೆ ಮಾಡಬೇಕು.
ಆ್ಯಕ್ಚುಲಿ ಇದು ಮಾಡೆಲ್ ಪ್ರಾಡಕ್ಟ್, ಇದು ಮಾಡೆಲ್ ಒಂದು ಪ್ರಾಡಕ್ಟ್ ಇದು. ಇದೇ ಸ್ಟಾರ್ಟಿಂಗ್ ಈ ಥರ ಹಿಂಗಾದಾಗ ನೆಕ್ಸ್ಟ್ ಯಾವ ರೀತಿ ನೀವು ಇದು ಇಡೀ ಇಂಡಿಯಾಗೆ ನೀವು ಸ್ಟೇಟ್ಮೆಂಟ್?
ಈಗ ಅದರ ವಿಚಾರದಲ್ಲಿ ನಾನು ಹೇಳಿದ್ದೀನಿ, ನಾನು I am not a technical person, I am a minister. ಅದೇ ಟೆಕ್ನಿಕಲ್ ಆಗಿರೋನ ಕಳಿಸ್ಬಿಟ್ಟು ನಿಮಗೆ ಆನ್ಸರ್ ಮಾಡಬೇಕಲ್ಲ.
ಅಲ್ಲ, ಇನ್ಪುಟ್ ಸಿಕ್ಕಿರುತ್ತಲ್ಲ ಸರ್ ತಮ್ಗೆ, ಈ ಟೈಮಿಗೆ ನಾವು ಸ್ಟಾರ್ಟ್ ಮಾಡಬಹುದು ಅನ್ನೋದು?
ಇಲ್ಲ ಇಲ್ಲ, ಇದನ್ನು ರೆಕ್ಟಿಫಿಕೇಶನ್ ಮಾಡಿಬಿಟ್ಟೆ ಮಾಡಬೇಕಾಗ್ತದೆ. ಆ್ಯಕ್ಚುಲಾಗಿ ಬಾಯ್ಲರ್ ಯಾವುದು ಓಪನ್ ಮಾಡಬಾರ್ದು, ಬೇರೆ ಬಂದ್ಬಿಟ್ಟು ಆ ಥರ
ಇಲಾಖೆಯವರು ಬಾಯ್ಲರ್ ಅಲ್ವೇ ಅಲ್ಲ ಅಂತ ಹೇಳ್ತಾರೆ ಸರ್. ನಿಮ್ಮ ಅಧಿಕಾರಿಗಳು ಕೇಳಿದ್ರೆ ನಮಗೆ ಅದು ಅಲ್ವೇ ಅಲ್ಲ.
ನೋಡಿ, ಅವರು ಏನಂತ ಬಾಯ್ಲರ್ ಅಲ್ಲ, ಅವ್ರು ಹೇಳೋದು ಕರೆಕ್ಟಾಗಿದೆ, ಬಾಯ್ಲರ್ ಅಲ್ಲ ಅದು.
ಅಲ್ಲ.
ಅದೇನಾಗಿದೆ, ಆಶ್ ಬಂದ್ಬಿಟ್ಟು ಇದು ಸ್ಟೋರೇಜ್ ಆಗಿದೆ, ಅದು ಆಟೋಮೆಟಿಕ್ ಬರಬೇಕಾಗಿತ್ತು. ಅದು ಬಾಟಮ್ ಆಶ್ ಬರಲಿಲ್ಲ. ಬರದಿದ್ದು ಬಿಟ್ರೆ ಓಪನ್ ಮಾಡಿಬಿಟ್ಟು ಗುದ್ದುಬಿಟ್ಟು ಮಾಡ್ತಾರ? ಇಂಥ ಲೇಟೆಸ್ಟ್ ಮಿಷಿನ್ ಇರಲಿಲ್ಲ, ಅದಕ್ಕೆ ವ್ಯವಸ್ಥೆ ಇರಬೇಕಾಗಿತ್ತು. ಅದು ಏನು ಯಾಕೆ ಇರಲಿಲ್ಲ ಅಂದ್ಬಿಟ್ಟು ನಾವು ಟೆಕ್ನಿಕಲ್ ಆಗಿ ಯಾರನ್ನ ಕಳಿಸಿ ಎನ್ಕ್ವೈರಿ ಮಾಡಿದಾಗ ಗೊತ್ತಾಗ್ತದೆ.
ಸರ್, ಅಕ್ಕಪಕ್ಕ ಪ್ಲಾಂಟ್ ಸುತ್ತಮುತ್ತ ವಾಸನೆ ಕೂಡ ಬರ್ತಾ ಇದೆ ಅಂತ ಹೇಳಿ ಒಂದಷ್ಟು ಜನ.
ಅದೀಗ ನಮ್ಮ ಅವ್ರು ಹೇಳಿದ್ರು, ನಾನು ಸಮೇತ ಫಾರಿನಿಗೆಲ್ಲ ಹೋಗಿ ನೋಡಿದ್ದೀನಿ. ಆ ಥರ ವಾಸನೆ ಬರಲಿಕ್ಕೆ ಈ ಪ್ಲಾಂಟಲ್ಲಿ ಬರಲಿಕ್ಕೆ ಚಾನ್ಸ್ ಇಲ್ಲ. ಅವ್ರು ಏನು ಹೇಳ್ತಾರೆ ಅಂತ ಬಿಟ್ಟು ಲಾರಿಯಲ್ಲಿ ಬರುವಾಗಲೂ ವಾಸನೆ, ಅದು ಲಾರಿಯೆಲ್ಲ ಪ್ರಾಪರಾಗಿ ಕವರ್ ಮಾಡಿಕೊಂಡು ತಗೊಂಬರ್ಬೇಕಾಗಿತ್ತು. ಮತ್ತು ಎಂಪ್ಟಿ ಲಾರಿ ಇದೆಯಲ್ಲ, ಅಲ್ಲಿ ಎಲ್ಲ ಏನಾಗ್ತದೆ, ಎಂಪ್ಟಿ ಲಾರಿ ಬಂದ ಕೂಡಲೇ ಅದನ್ನು ವಾಶಿಗೆ ಆಟೋಮ್ಯಾಟಿಕ್ ವಾಶ್ ಇದೆಯಲ್ಲ, ಅದರಲ್ಲಿ ಬರುವಂಥ ಇಷ್ಟು ದೊಡ್ಡ ಪ್ಲಾಂಟ್ನ ಆ ಥರ ವ್ಯವಸ್ಥೆ ಮಾಡಬೇಕಾಗಿತ್ತು. ಅದೆಲ್ಲ ವಿಚಾರಿಸ್ತೀವಿ ನಾವು.
ಸರ್, ಈಗ ಪ್ರಾಯೋಗಿಕವಾಗಿ ಮಾಡಿದಾಗ ಎಷ್ಟು ಮೆಗಾವ್ಯಾಟ್ ತಯಾರಾಗಿದೆ ಸರ್?
ಹನ್ನೆರಡು.